ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ, ಇದು Krantiyogi. ಬಂಧುಗಳೇ, ನೇಪಾಳ ಅನ್ನೋ ದೇಶ ಹತ್ತಿ ಉರಿತಾ ಇದೆ. ಇದಕ್ಕೆ ನಾವು ನೂರಾರು ಕಾರಣಗಳನ್ನು ಕೊಡಬಹುದು. ಆ ದೇಶದಲ್ಲಿ ಭ್ರಷ್ಟಾಚಾರ, ಬಡತನ, ಹದಗೆಟ್ಟ ಆಡಳಿತ ಯಂತ್ರ, ಹೀಗೆ ಒಂದೋ ಎರಡೋ ಕಾರಣಗಳಿಗಂತೂ ಕೊನೆಯಿಲ್ಲ. ನೇಪಾಳದ ದಂಗೆಯಲ್ಲಿ ಪ್ರಮುಖ ಪಾತ್ರ ವಹಿಸಿರೋದು ಜನರೇಷನ್ ಝೆಡ್. ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಎರಡು ಸಾವಿರದ ಹತ್ತರ ಮಧ್ಯದಲ್ಲಿ ಜನಿಸಿರೋರನ್ನ ಜನರೇಷನ್ ಝೆಡ್ ಎಂದು ಕರೆಯಲಾಗುತ್ತೆ. ಇವರು ತಮ್ಮ ಮೊಬೈಲ್ ಲೋಕದಲ್ಲಿ ಮಗ್ನರು. ಅವರು ನೈಜ ಜಗತ್ತಿನ ನೈಜ ಸಮಸ್ಯೆಗಳಿಗೆ ಸ್ಪಂದಿಸಲು ಹೇಗೆ ಸಾಧ್ಯ? ಇದ್ದಕ್ಕಿದ್ದ ಹಾಗೆ ಇವರು ದೇಶದ ಆಡಳಿತ ಯಂತ್ರದ ವಿರುದ್ಧ ದಂಗೆ ಏಳಲು ಹೇಗೆ ಸಾಧ್ಯ ಅನ್ನೋದ ಇಂದಿನ ರಹಸ್ಯವನ್ನ ನೋಡ್ಕೊಂಬರೋಣ ಬನ್ನಿ. ನೇಪಾಳ ನವೆಂಬರ್ ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಪಬ್ಲಿಕ್ ನೋಟಿಸ್ ಮೂಲಕ ಮೆಟಾ ಮುಂತಾದ ಇಪ್ಪತ್ತೇಳು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಿಗೆ ನೇರವಾಗಿ ಪತ್ರ ಬರೆದು ಎಲ್ಲ ಖಾತೆಗಳನ್ನು ನೋಂದಾವಣಿ ಮಾಡುವುದು, ಅಂದರೆ ಅವುಗಳನ್ನು ವೆರಿಫೈ ಮಾಡುವಂತೆ ಕೇಳಿಕೊಂಡಿತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಮುಖವಿಲ್ಲದ ಫೇಕ್ ಅಕೌಂಟ್ಗಳಿಂದ ಆಗುವ ಅನಾಹುತಗಳನ್ನು ತಪ್ಪಿಸೋಕೆ ಈ ಕ್ರಮವನ್ನು ಕೈಗೊಂಡಿತ್ತು. ಇವರ ಈ ಕ್ರಮವನ್ನು ಮೆಟಾ ಸಹಿತ ಯಾವ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳು ಗಣನೆಗೆ ತೆಗೆದುಕೊಳ್ಳಲೇ ಇಲ್ಲ. ನೇಪಾಳದ ಸುಪ್ರೀಂ ಕೋರ್ಟ್ ಇದನ್ನು ಕಡ್ಡಾಯಗೊಳಿಸಿತ್ತು. ಅದನ್ನು ಕೂಡ ಸೋಷಿಯಲ್ ಮೀಡಿಯಾದ ಯಾವ ಕಂಪನಿಗಳು ಹಾಗೆ ಜನಸಾಮಾನ್ಯರು ಪರಿಗಣಿಸಲಿಲ್ಲ. ಹೀಗಾಗಿ ನೇಪಾಳ ಸರ್ಕಾರ ಆಗಸ್ಟ್ ಇಪ್ಪತ್ತೆಂಟರಂದು Facebook, Messenger, Instagram, Threads, YouTube, Snapchat, Clubhouse ಸೇರಿದಂತೆ ಒಟ್ಟು ಇಪ್ಪತ್ತೇಳು ಸೋಷಿಯಲ್ ಮೀಡಿಯಾ ಅಪ್ಲಿಕೇಶನ್ಗಳನ್ನು ಬ್ಯಾನ್ ಮಾಡುವ ಆದೇಶವನ್ನು ಹೊರಡಿಸಿತು. ಇದು ಸೆಪ್ಟೆಂಬರ್ ನಾಲ್ಕರಂದು ಜಾರಿಗೆ ಬಂತು. ನೇಪಾಳದಲ್ಲಿ ಈ ಆ್ಯಪ್ಗಳು ಕೆಲಸ ಮಾಡ್ತಾ ಇರಲಿಲ್ಲ. ನಿಮಗೆಲ್ಲ ಗೊತ್ತಿರಲಿ, ಕಳೆದ ಒಂದು ವರ್ಷದಿಂದ ಫೇಸ್ಬುಕ್ ಮಾನಿಟೈಸೇಷನ್ ಅಂದರೆ ಬಳಕೆದಾರರು ತಾವು ಹಾಕುವ ರೀಲ್ಸ್, ಪೋಸ್ಟ್ ಇತ್ಯಾದಿಗಳ ಮೂಲಕ ಹಣವನ್ನು ಗಳಿಸಿಕೊಳ್ಳಬಹುದು ಎನ್ನುವ ಒಂದು ಅವಕಾಶವನ್ನು ಸೃಷ್ಟಿಸಿತ್ತು. ಅಂದರೆ ಬಳಕೆದಾರರು ಒಂದೊಳ್ಳೆ ಕಂಟೆಂಟ್ಗಳನ್ನು ಸೃಷ್ಟಿ ಮಾಡಿ ಅವುಗಳನ್ನು ತಮ್ಮ ಖಾತೆಯಲ್ಲಿ ಹಾಕಿದರೆ ಅದು ಹೆಚ್ಚು ವೀಕ್ಷಣೆ, ಜನಮನ್ನಣೆ ಪಡೆದುಕೊಂಡರೆ ಅದಕ್ಕೆ ತಕ್ಕಂತೆ ಪ್ರತಿ ಪೋಸ್ಟ್, ಪ್ರತಿ ರೀಲ್ಸ್ಗೆ ಇಷ್ಟು ಎಂದು ಹಣವನ್ನು ಸಂದಾಯ ಮಾಡುತ್ತೆ. ಇನ್ನು ಯೂಟ್ಯೂಬ್ ಬಗ್ಗೆ ಹೇಳುವ ಅವಶ್ಯಕತೆ ಇಲ್ಲ. ಇಲ್ಲಿ ಕೂಡ ಯಾರು ಬೇಕಾದರೂ ತಮ್ಮ ಚಾನಲ್ ತೆಗೆಯುವ ಅವಕಾಶವಿದೆ. ಕಂಟೆಂಟ್ ಕ್ರಿಯೇಟ್ ಮಾಡಿ ಅವುಗಳ ಮೂಲಕ ಬಹಳಷ್ಟು ಹಣವನ್ನ ಇಲ್ಲಿಂದ ಗಳಿಸಿಕೊಳ್ಳಬಹುದಾಗಿತ್ತು. ಯಾವಾಗ ಇಂತಹ ಸೋಷಿಯಲ್ ಮೀಡಿಯಾಗಳ ಮೇಲೆ ಸರ್ಕಾರ ಕಡಿವಾಣ ಹಾಕ್ತೋ ಅದು ಈ ಯುವ ಜನಾಂಗವನ್ನ ಕೆಣಕಿಬಿಟ್ಟಿತ್ತು. ದಂಗೆ ಎದ್ದವರೆಲ್ಲರೂ ಇಲ್ಲಿಂದ ಹಣವನ್ನ ಸಂಪಾದಿಸುತ್ತಿದ್ದರು ಎಂದಲ್ಲ, ದಂಗೆ ಎದ್ದವರಲ್ಲಿ ಬೆರಳೆಣಿಕೆಯಷ್ಟು ಜನ ಇದರಿಂದ ಆದಾಯ ಸೃಷ್ಟಿಸಿಕೊಂಡಿರಬಹುದು. ಆದರೆ ಮೆಜಾರಿಟಿ ಜನರಿಗೆ ಇದು ತಮ್ಮ ಸ್ವಾತಂತ್ರ್ಯಕ್ಕೆ ಧಕ್ಕೆ ಎಂದು ಭಾವಿಸಿಬಿಟ್ಟರು. ನೇಪಾಳ ಸರ್ಕಾರ ಎಡವಿದ್ದು ಇಲ್ಲೇ. ಇಂದಿನ ಯುವಜನತೆ ಊಟ ತಿಂಡಿ ಇಲ್ಲದೆ ಕೂಡ ಒಂದೆರಡು ದಿನ ಬದುಕುತ್ತಾರೆ ವಿನಃ ಮೊಬೈಲ್ ಮತ್ತು ಸೋಷಿಯಲ್ ಮೀಡಿಯಾ ಅಲ್ಲದೆ ಅವರು ಬದುಕಲು ಸಾಧ್ಯವಿಲ್ಲ ಎನ್ನುವ ಮಟ್ಟಕ್ಕೆ ತಲುಪಿದ್ದಾರೆ. ಅದರ ದಾಸರಾಗಿದ್ರು. ಅಲ್ಲದೆ ಲಕ್ಷಾಂತರ ಜನಕ್ಕೆ ಇದು ಆದಾಯದ ಮೂಲ ಕೂಡ ಆಗಿತ್ತು. ಅವರ ಬುಡಕ್ಕೆ ನೇಪಾಳ ಸರ್ಕಾರ ಕೈ ಇಟ್ಟ ಕಾರಣ ದಂಗೆ ಎದ್ದಿದ್ರು. ಯಾವುದು ಈ ಇಂಟರ್ನೆಟ್ ಯುಗದಲ್ಲಿ ಸಾಧ್ಯವಿಲ್ಲ ಎಂದುಕೊಂಡಿದ್ದೆವೋ ಅದು ಇಂಟರ್ನೆಟ್ ಕಾರಣಕ್ಕೆ ಘಟಿಸಿರುವುದು ವಿಪರ್ಯಾಸ. ನೇಪಾಳದಲ್ಲಿ ಈ ರೀತಿಯ ಅಸ್ಥಿರತೆ ಬರಲು ಇನ್ನೊಂದು ಕಾರಣ ಕೂಡ ಹಣಕ್ಕೆ ಸಂಬಂಧಿಸಿದ್ದು. ಆ ದೇಶ ಅತ್ಯಂತ ಬಡತನವನ್ನು ಹೊಂದಿತ್ತು. ಇಂದಿಗೂ ಸಹ ದುಬೈನಲ್ಲಿ ಅತ್ಯಂತ ಕಡಿಮೆ ಹಣಕ್ಕೆ ದುಡಿಯುವ ಕೆಲಸಗಾರರು ಅಂದರೆ ಅವರು ನೇಪಾಳಿಗಳು. ನೇಪಾಳಿ ಹೆಣ್ಣು ಮಕ್ಕಳ ಕಳ್ಳ ಸಾಗಾಣಿಕೆ, ದಾಸ್ಯ ಇವುಗಳ ಬಗ್ಗೆ ಹೆಚ್ಚಾಗಿ ಯಾರಿಗೂ ಗೊತ್ತಿರೋದಿಲ್ಲ. ಇಂದಿಗೂ ಬೆಂಗಳೂರು ಸಹಿತ ಭಾರತದ ಎಲ್ಲ ಪ್ರಮುಖ ನಗರಗಳಲ್ಲಿ ಸರ್ವಿಸ್ ಇಂಡಸ್ಟ್ರಿಯಲ್ಲೇ ತುಂಬಾ ಅತಿ ಅಗ್ಗಕ್ಕೆ ದುಡಿಯುತ್ತಿರುವವರು ಅಂದರೆ ಇದೇ ಜನಾಂಗದವರು. ಇವರ ಮೇಲೆ ಆಗುವ ಬೇರೆ ರೀತಿಯ ಅತ್ಯಾಚಾರಗಳ ಬಗ್ಗೆ ಇಲ್ಲಿ ಹೇಳಲು ಆಗೋದಿಲ್ಲ. ಜನ ದಡ್ಡರಲ್ಲ, ನೆನಪಿರ್ಲಿ. ಅವರು ನಡೆದಾಡುವ ಟೈಮ್ ಬಾಂಬ್ ಇದ್ದಂತೆ. ಅವರ ಸಹನೆಗೂ ಒಂದು ಮಿತಿ ಇದೆ. ಮಿತಿ ಮೀರಿದ ಭ್ರಷ್ಟಾಚಾರ, ಬಡತನ ಅವರನ್ನ ಹೈರಾಣು ಮಾಡಿತ್ತು. ಅವರು ಒಂದು ಅವಕಾಶಕ್ಕೋಸ್ಕರ ಕಾಯ್ತಾ ಇದ್ರು. ಸಿಕ್ಕ ಅವಕಾಶವನ್ನ ಬಳಸಿಕೊಂಡು ಸ್ಫೋಟವಾದ್ರು. ಇಲ್ಲಿ ಇನ್ನೊಂದು ಕಾರಣ ಕೂಡ ಹಣಕ್ಕೆ ಸಂಬಂಧಿಸಿದ್ದು. ಜಾಗತಿಕವಾಗಿ ಹಿಡಿತವನ್ನ ಬಿಗಿ ಮಾಡ್ಕೊಳ್ಳೋಕೆ ನಾವೇನು ಮಾಡಬಹುದು, ನಮ್ಮ ಶಕ್ತಿ ಎಷ್ಟು ಎನ್ನುವುದರ ಪ್ರದರ್ಶನ ಮಾಡೋದು, ಹೀಗೆ ದೇಶಗಳ ಮೇಲೆ ತಮ್ಮ ಹಿಡಿತವನ್ನ ಸಾಧಿಸೋಕೆ ಅಂತ ಡೀಪ್ ಸ್ಟೇಟ್ ಅನ್ನಲಾಗುತ್ತೆ. ವಾರದ ಹಿಂದೆ ಅಮೆರಿಕ ಅಧ್ಯಕ್ಷ ಟ್ರಂಪ್ ಅವರ ಬಿಸ್ನೆಸ್ ಸಲಹೆಗಾರ ಪೀಟರ್ ನವಾರೋ ರಷ್ಯಾದಿಂದ ತೈಲ ತರಿಸಿಕೊಂಡು ಭಾರತದ ಬ್ರಾಹ್ಮಣರು ಸಾಹುಕಾರರಾಗುತ್ತಿದ್ದಾರೆ, ಅವರಿಗೆ ಜನಸಾಮಾನ್ಯರ ಹಿತವನ್ನ ಕಾಪಾಡೋದು ಮುಖ್ಯವಲ್ಲ ಎನ್ನುವ ಮಾತನ್ನ ಆಡಿದ್ರು. ಅದು ಬಾಯಿ ತಪ್ಪಿ ಆಡಿದ ಮಾತಲ್ಲ, ಅದು ಅವರ ರಣನೀತಿ. ಭಾರತವನ್ನ ಛಿದ್ರ ಮಾಡಲು ಅವರು ಬಳಸಿಕೊಳ್ಳಲು ಬಯಸಿರುವ ಆಯುಧ. ಅದನ್ನ ಅವರು ಜಗತ್ತಿನ ಏಕೈಕ ಹಿಂದೂ ರಾಷ್ಟ್ರ ಎನ್ನುವ ಹೆಗ್ಗಳಿಕೆ ಪಡೆದಿರುವ ನೇಪಾಳದ ಮೇಲೆ ಪ್ರಯೋಗ ಮಾಡಿ ನೋಡಿದ್ರು. ಅದರಲ್ಲಿ ಅವರು ಗೆದ್ದಿದ್ರು. ನೇಪಾಳದ ಅಧಿಕಾರ ಚುಕ್ಕಾಣಿ ಹಿಡಿದವರಲ್ಲಿ ಬಹುತೇಕರು ಬ್ರಾಹ್ಮಣರು. ಎರಡ್ ಸಾವಿರದ ಇಪ್ಪತ್ತೊಂದರ ಜನಗಣತಿ ಪ್ರಕಾರ ನೇಪಾಳದ ಜನಸಂಖ್ಯೆಯ ಹನ್ನೆರಡು ಪರ್ಸೆಂಟ್ ಜನ ಬ್ರಾಹ್ಮಣರು. ಚಾರಿತ್ರಿಕವಾಗಿ ಕೂಡ ನೇಪಾಳದ ಅಧಿಕಾರ ಇವರ ಕೈಲಿತ್ತು. ಇಂದಿಗೂ ನೇಪಾಳದ ಅಡ್ಮಿನಿಸ್ಟ್ರೇಷನ್ ಸರ್ವಿಸ್ ಅಂದರೆ ನಮ್ಮ I A S ಮತ್ತಿತರ ಸರ್ಕಾರಿ ಆಯಕಟ್ಟಿನ ಹುದ್ದೆಗಳಲ್ಲಿ ಮೂವತ್ತೊಂಬತ್ತು ಪರ್ಸೆಂಟ್ ಅಧಿಕಾರಿಗಳು ಬ್ರಾಹ್ಮಣರು ಅನ್ನುವುದನ್ನ ಅಂಕಿಅಂಶದಿಂದ ತಿಳಿದು ಬಂದಿತ್ತು. ಈ ಮಾಹಿತಿಯನ್ನ ಬಳಸಿಕೊಂಡು ಡೀಪ್ ಸ್ಟೇಟ್ ಮುಖಾಂತರ ಕೆಲಸ ಮಾಡಿದ್ರು. ನೇಪಾಳ ಹತ್ತಿ ಉರಿಯತೊಡಗಿತ್ತು. ಭಾರತವನ್ನು ಕೂಡ ಇದೇ ರೀತಿಯ ಕೆಡ್ಡಾಗೆ ಕೆಡುವೋಕೆ ಹುನ್ನಾರ ನಡೀತಾ ಇದೆ. ಆರ್ಯ ದ್ರಾವಿಡ ಸಿದ್ಧಾಂತ ಮತ್ತು ಜಾತಿ ಧರ್ಮಗಳನ್ನ ಮುಂಚೂಣಿಗೆ ತರುವ ಕೆಲಸಗಳನ್ನ ಮುಂದಿನ ದಿನಗಳಲ್ಲಿ ನಾವು ಕಾಣಬಹುದು. ನೆನಪಿರಲಿ, ಈ ರೀತಿಯ ಕಲಹಗಳನ್ನ ಸೃಷ್ಟಿಸುವವರಿಗೆ ಯಾವ ಪಂಥದವರ ಉನ್ನತಿಯ ಬಗ್ಗೆಯೂ ವಿಶೇಷ ಪ್ರೀತಿ ಇರೋದಿಲ್ಲ. ಅವರಿಗೇನಿದ್ದರೂ ಅವರ ಅವರಿಗೇನಿದ್ದರೂ ತಮ್ಮ ಬೇಳೆ ಬೇಯಿಸಿಕೊಳ್ಳೋದು ಮುಖ್ಯವಾಗುತ್ತೆ. ಜಗತ್ತಿನ ಮೇಲೆ ನಿಯಂತ್ರಣ ಹೊಂದುವುದು ಈ ಅಮೆರಿಕನ್ನರ ಗುರಿ. ನಾವು ಅವರು ಸೃಷ್ಟಿಸಿದ ಕತೆಗಳಿಗೆ ಬಲಿಯಾಗುವುದು ಬೇಡ. ಭಾರತೀಯರು ನಾವೆಲ್ಲ ಒಂದು ಎನ್ನುವ ಸಿದ್ಧಾಂತಕ್ಕೆ ಬರೋಣ. ಹೀಗಿದ್ದಾಗ ಮುಂದಿನ ಎರಡು ದಶಕಗಳಲ್ಲಿ ಇಂತಹ ಯಾವ ಸಿದ್ಧಾಂತವೂ ನಮ್ಮನ್ನ ಛಿದ್ರಗೊಳಿಸಲಾಗದ ಭದ್ರ ಪರಿಸ್ಥಿತಿಯಲ್ಲಿ ನಾವಿರುತ್ತೇವೆ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನ ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.